ಈ ರೋಡಲ್ಲಿರೋ ಥರ ಕಾಡು ಪ್ರಾಣಿಗಳು ಇದೇ ರೋಡಲ್ಲಿ ಸಖತ್ತಿದೆ. ನೀನು ಆ ಕಡೆಯಿಂದ ಹಲ್ಗೂರು ರೋಡಲ್ಲಿ ಬರ್ತೀನಿ, ನೀನು ಜಿಂಕೆಗಳು ಕಾಣ್ಬೋದು. ಹಲೋ ಹಾಯ್ ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ದಿನ ನನ್ನ ಪಯಣ ಬಂದು ಇದು ಒಂದು ಸ್ಪೆಷಲ್ ಡೇ. ಇವತ್ತು ಯಾವ ಸ್ಪೆಷಲ್ ಡೇ ಅಂದರೆ, ಇವತ್ತು 5ನೇ ವಾರ, ಅಂದರೆ 5ನೇ ಕೊನೆ ಶ್ರಾವಣ. ಈ ದಿನ ನಮ್ಮ ಬಾಸ್ ಟೆಂಪಲ್ಗೆ ಹೋಗೋಣ ಅಂತ ನಾನು ಹೋಗ್ತಾ ಇದ್ದೀನಿ. ಅದೆಲ್ಲಿ ಅಂತ ಮುಂದೆ ಹೋಗ್ತಾ ಅಪ್ಡೇಟ್ ಮಾಡ್ತೀನಿ ನಿಮಗೆ, ಎಲ್ಲಿ ಅಂತ ನಾನೇ ತೋರಿಸ್ತೀನಿ, ತಿಳಿಸ್ಕೊಡ್ತೀನಿ. ಈಗ ನಾನಿರೋದು ನಮ್ಮ ಚನ್ನಪಟ್ಟಣ ಕೆಂಗಲಾಂಜನೇಯ ಸ್ವಾಮಿ ದೇವಸ್ಥಾನ ಮುಂದೆ ಹೋಗ್ತಾ ಇದ್ದೀನಿ. ಇವತ್ತು ಕೊನೆ ಶ್ರಾವಣ ಆದ್ರಿಂದ ಎಷ್ಟು ಜನ ಇರ್ತಾರೆ, ಏನಿರ್ತಾರೆ ಮುಂದೆ ಹೋಗ್ತಾ ನೋಡೋಣ ಬನ್ನಿ. ಈಗ ನಾನು ನಮ್ಮ ಬಾಸ್ ಸನ್ನಿಧಿ ಕೆಂಗಲಾಂಜನೇಯ ಸ್ವಾಮಿ ದೇವಸ್ಥಾನ ಮುಂದೆ ಇದ್ದೀನಿ. ಓಹ್ ಪರವಾಗಿಲ್ಲ ಗುರು, ಜನ ಸಖತ್ತಾಗೆ ಸೇರಿದ್ದಾರೆ. ದೇವಸ್ಥಾನ ಗೋಪುರಗಳ ಮುಂದೆ ಏನು ಬರೀ ತಲೆಗಳೇ ಕಾಣ್ತಿದ್ದಾರೆ. ಎಷ್ಟು ತಲೆಗಳು ಕಾಣ್ತಿದೆ ಅಂದರೆ ಅಷ್ಟು ಜನ ಸೇರಿದ್ದಾರೆ ಅಂತ ಅರ್ಥ. ಇವತ್ತು ಕೊನೆ ಶ್ರಾವಣ ಆದ್ರಿಂದ ಎಲ್ಲ ಕಡೆನೂ ಜನಗಳು ತುಂಬೇ ತುಂಬಿರ್ತಾರೆ. ಅದು ಎಂಥ ಯಾವ ಥರ ದೇವರುಗಳಂದರೆ, ಈ ಮೂರು ನಾಮ ತಿರುಪತಿ ದೇವರುಗಳಂಥ ಸನ್ನಿಧಿಲಿ ಈ ದಿನ ತುಂಬ ಜನಗಳಂತೂ ತುಂಬೇ ಇರ್ತಾರೆ. ಯಾಕಂದರೆ ಕೊನೆ ಶ್ರಾವಣ ಅಲ್ವಾ, ಹರಕೆ ಪೂಜೆಗಳು ಅದು ಇದು ಇತ್ಯಾದಿ ಇತ್ಯಾದಿಗಳು ಈ ದಿನ ಎಲ್ಲ ಕಡೆ ಜರುಗ್ತಾ ಇರುತ್ತೆ. ಬನ್ನಿ ಹೋಗೋಣ ಮುಂದೆ. ಎಲ್ಲಿಗೆ ಹೋಗ್ತೀನಿ ಅಂತ ಹೇಳಿಲ್ಲಲ್ಲ, ನಾನು ಹೋಗ್ತಿರೋದು ಮುತ್ತತ್ತಿ ಆಂಜನೇಯ ಸ್ವಾಮಿಗೆ. ಅಲ್ಲಿಗೆ ಈ ದಿನ ನನ್ನ ಪಯಣ ಆ ಕಡೆಗೆ ಹೋಗ್ತಾ ಇದ್ದೀನಿ. ಇವಾಗ ನಾನಿದ್ದೀನಿ ಎಲ್ಲಿ ಅಂದರೆ, ಈ ಪ್ಲೇಸ್ ನೋಡಿದ್ರೆ ಗೊತ್ತಾಗುತ್ತೆ, ಮುಂದೆ ಕಾಣ್ತಿರೋ ದೇವಸ್ಥಾನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವುದು ಅಂತ. ಇದು ಒಂದು ಸ್ವಲ್ಪ ಮುಂದೆ ಹೋದ್ಮೇಲೆ ದೇವಸ್ಥಾನ ಕಾಣುತ್ತೆ, ಯಾವ ದೇವಸ್ಥಾನ ಅಂತ ಹೇಳಿ ನೋಡಿ. ಇಲ್ಲಿ ಸ್ಪೆಷಲ್ ಏನಂದರೆ, ಇಲ್ಲಿ ಮಂಗಳವಾರ ಭಾನುವಾರ ಬಂತು ಅಂದರೆ ಈ ರೋಡಲ್ಲಿ ಈ ಕ್ಲಿಯರ್ ಇದೆಯಲ್ಲ, ಆ ಕ್ಲಿಯರ್ನೆಸ್ಸು ನಾಳೆ ಇರಲ್ಲ. ಯಾಕಂದ್ರೆ ಅಷ್ಟು ಕಷ್ಟ ಇರುತ್ತೆ ಇಲ್ಲಿ ನಾಳೆ ಓಡ್ಸೋಕ್ಕೆ. ಎಲ್ಲ ರೋಡಲ್ಲೇ ಗಾಡಿಗಳಾಗಿರ್ಬೋದು, ಜನಗಳಾಗಿರ್ಬೋದು, ಇಲ್ಲಿ ಏನೇನು ಕಾಣಿಸ್ತಿದೆ ಇಷ್ಟೆಲ್ಲ ಅಂಗಡಿಗಳೆಲ್ಲ ಆಲ್ಮೋಸ್ಟ್ ಫುಲ್ಲಾಗಿರುತ್ತೆ ನಾಳೆ. ಯಾಕೆಂದರೆ ನಾಳೆ ದಿನ ನಾನ್ ವೆಜ್ ಮಾಡಿ ದೇವ್ರಿಗೆ ಮೀನ್ಸ್ ಏನಂದರೆ ಹರಕೆ ಥರ ಮಾಡ್ಕೊಂಡಿರ್ತಾರಲ್ಲ, ಆ ಹರಕೆನ ಸಲ್ಲಿಸೋರು ಮಂಗಳವಾರ ಭಾನುವಾರ ತುಂಬ ಜನ ಇರ್ತಾರೆ. ಔಟ್ಸೈಡಿಂದ ಬಂದು ಫ್ರೆಂಡ್ಸ್ ಆಗಿರ್ಬೋದು, ಬೇರೆಯವರು ಪಾರ್ಟಿ ಥರ ಮಾಡೋಕ್ಕಾಗಿರ್ಬೋದು, ಇಲ್ಲೆಲ್ಲ ತುಂಬ ಜನ ಬರ್ತಾರೆ. ಇಲ್ಲೆಲ್ಲ ಎಷ್ಟು ಪಾರ್ಟಿ ಹಾಲ್ ಕಾಣ್ತಿದೆಯೋ ಅದೆಲ್ಲ ಆಲ್ಮೋಸ್ಟ್ ಫುಲ್ ಆಗಿರುತ್ತೆ. ಈ ರೋಡ್ಗಳಲ್ಲಂತೂ ನಾಳೆ ಅಂತೂ ಟ್ರಾವೆಲ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಫುಲ್ ಇರುತ್ತೆ ಇಲ್ಲೆಲ್ಲ. ಯಾವ ದೇವಸ್ಥಾನದ ಗೊತ್ತಾಗ್ಲಿಲ್ಲಲ್ಲ, ನಮ್ಮ ತಾಯಿ ಕಬ್ಬಾಳಮ್ಮ ಸನ್ನಿಧಿ ಎಲ್ಲರನ್ನೂ ಕಾಪಾಡುತ್ತೆ, ಎಲ್ಲರನ್ನೂ ಚೆನ್ನಾಗಿಟ್ಟಿರು ಅಂತ ಹೇಳಿ ಬೇಡ್ತಾ ಅಲ್ಲಿಂದ ಮುಂದೆ ಹೊರಡೋಣ. ಇಲ್ಲಿಂದ ನಮ್ಮ ಮುತ್ತತ್ತಿ ದಾರಿಗೆ ಸ್ಟಾರ್ಟು. ಮುತ್ತತ್ತಿಗೆ ಎಂಟ್ರೆನ್ಸ್ ಕೊಡ್ಬೇಕಾದ್ರೆ ನಮಗೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಅಲ್ಲಿಂದ ಈಗ ಮುತ್ತತ್ತಿ ರಸ್ತೆಗೆ ಹೋಗ್ತಾಯಿದ್ದೀನಿ. ಈ ರಸ್ತೆ ಯಾವತ್ತೂ ನೋಡಿಲ್ಲ ಅನಿಸುತ್ತೆ. ಇಲ್ಲಿ ಲೋಕಲೈಟ್ಸ್ಗೆ ಮತ್ತು ಸ್ವಲ್ಪ ಜನ ಗೊತ್ತಿರುತ್ತೆ, ಬಟ್ ಗೊತ್ತಿರೋ ಗೊತ್ತಿಲ್ಲ ಅಷ್ಟೇ ಇದು. ಇಲ್ಲಿಂದ ಚೆಕ್ ಪೋಸ್ಟು.
ಈ ಚೆಕ್ ಪೋಸ್ಟ್ ದಾಟಿದ ಮೇಲೆ ಹೇಳ್ತೀನಿ ಇದ್ಯಾವುದು ಅಂತ. ಓ, ಇನ್ನೂ ರೋಡು ಹಾಗೆ ಇದೆ, ನೋಡೋಣ. ಅಣ್ಣ ಬರಿಬೇಕಾ?
ಹಾಂ, ಬರೀಬೇಕು.
ಅಣ್ಣ ಏನು ಬರಿಬೇಕಣ್ಣ?
ಗಾಡಿ ನಂಬರ್ ಹಾಕಿ.
ಗಾಡಿ ನಂಬರಾ?
ನಿಧಾನ ನಿಧಾನ.
EH ಇಲ್ಲಿ.
ಒಬ್ಬರು ಹಾಕಿ. ನೇಮ್
ಹಾಂ, ನೇಮಾ?
ನಿಧಾನ ಸರ್.
ಓಕೆ, ನೆಕ್ಸ್ಟು
ಇದು ಎಲ್ಲಿಂದ ಹಾಕಿ.
ರಾಮನಗರದಿಂದ. ಓಕೆ, ಸೈನ್ ಮಕ್ಕಳು.
ಮೊಬೈಲ್ ನಂಬರ್ ಹಾಕಿ. ನಿಧಾನ ಸರ್. ಓಕೆ,
thanks ಅಣ್ಣ.
ನಿಧಾನ ಹೋಗಿ.
ಓಕೆ, ಬೆಳಗ್ಗೆ ಎಷ್ಟು ಗಂಟೆಗೆ ಅಣ್ಣ ಓಪನ್ ಇದು?
6 ಗಂಟೆ.
6 ಗಂಟೆಯಿಂದ ಓಪನ್ ಇರುತ್ತಲ್ಲ. ಈಗ ನಾವು ಇದ್ದೀವಿ ಸಂಗಮ ವನಜೀವಿ ವಲಯ ಅರಣ್ಯಕ್ಕೆ. ಇದು ಎಲ್ಲಿಂದ ಸ್ಟಾರ್ಟ್ ಅಂದರೆ ಸಾತ್ನೂರು ಕಬ್ಬಾಳ್ ರೋಡಲ್ಲಿ ಬರೋ ಅಲ್ಲಿಂದ ಈಗ ಈ ಜರ್ನಿಗೆ ಸ್ಟಾರ್ಟ್ ಮಾಡಿದ್ರಿ. ಬನ್ನಿ ಮುಂದೆ ಹೋಗೋಣ. ಈ ರೋಡು ಸ್ವಲ್ಪ ಜನ ಗೊತ್ತು, ಈ ರೋಡು ಗೊತ್ತಿಲ್ಲದಾದ್ರೆ ತಿಳ್ಕೊಳ್ಳಿ. ಇದು ಬಂದು ಸಾತ್ನೂರು ಮುತ್ತತ್ತಿ ರೋಡು. ಅವಾಗ ಜಮಾ ಅಂದಲ್ಲಿ ಓಡಾಡ್ತಿದ್ದು ರೋಡ್ ನಾವಿದ್ದೇನೆ. ಯಾಕಂದರೆ ರೋಡ್ನ ಸ್ವಲ್ಪ ರೆಡಿ ಮಾಡ್ತೀನಿ ಅಂದ್ಬಿಟ್ಟು ಆವಾಗಿಂದನೂ ಮಾಡ್ತಾನೆ ಇದ್ದಾರೆ, ಬಟ್ ಇನ್ನೂ ಆಗಿಲ್ಲ. ಈಗ ಅದೇ ರೋಡಲ್ಲಿ ನಾವು ಟ್ರಾವೆಲ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಈ ರೋಡಲ್ಲಿರೋ ಥರ ಕಾಡು ಪ್ರಾಣಿಗಳು ಇದೇ ರೋಡಲ್ಲಿ ಸಖತ್ತಿದೆ. ನೀನು ಆ ಕಡೆಯಿಂದ ಹಲಗೂರು ರೋಡಲ್ಲಿ ಬರ್ತೀನಿ, ನೀನು ಜಿಂಕೆಗಳು ಕಾಣ್ಬೋದು, ಕಾಡಂದಿಗಳು ಕಾಣ್ಬೋದು, ಬಟ್ ಇಲ್ಲಿ ಆನೆಗಳೇ ಕಾಣುತ್ತೆ. ಮುಂದೆ ಹೋಗ್ತಾ ನೋಡೋಣ, ಕಾಣುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ ನಮ್ಮ ಅದೃಷ್ಟ ಹೇಗಿದೆ ಅಂತ. ಬಟ್ ರೋಡಂತೂ ಫುಲ್ ಒದರೋಗಿದೆ. ಇಲ್ಲಿಂದ ಇನ್ನೂ 11 ಕಿಲೋಮೀಟ್ರ್ ಮುತ್ತತ್ತಿಗೆ, ಬಟ್ ರೋಡೆಲ್ಲ ಹೋಗೈತೆ, ನೋಡೋಣ ಮುಂದೆ. ನೋಡಿ, ಕೃಷ್ಣ ಪರಮಾತ್ಮ ಹಸು ಕಾಯ್ತಿದ್ದಾರೆ. ಗೊಲ್ಲ ಕೃಷ್ಣ ಹೇಗೆ ಫಾರೆಸ್ಟ್ ಚೆಕ್ ಪೋಸ್ಟ್ ಬಿಟ್ಟು ಮುಂದೆ ಒಂದು 2-3 ಕಿಲೋಮೀಟ್ರ್ ಮುಂದೆ ಬಂದ ಮೇಲೆ ಅಲ್ಲಿಂದ ಸ್ವಲ್ಪ ರೋಡ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ ಇವರು. ಜಸ್ಟ್ ಪ್ಲ್ಯಾನ್ ಅಷ್ಟೇ, ಜಲ್ಲಿ ಉಯ್ದಿದ್ದಾರೆ ಅಷ್ಟೇ. ಈ ರೋಡ್ ಅದು ಯಾವಾಗ ಕ್ಲಿಯರ್ ಆಗುತ್ತೋ ಗೊತ್ತಿಲ್ಲ, ನೋಡೋಣ. ನಾನು ತುಂಬ ವರ್ಷಗಳಿಂದ ನಾನು ಜಮಾನದಲ್ಲಿ ನಾನೊಂದು 5th 6th standard ಓದಬೇಕಾದ್ರೆ ಅವಾಗ ಈ ರೋಡಲ್ಲಿ ಬಂದಿದ್ದೆ. ಆವಾಗ ಸ್ವಲ್ಪ ಇತ್ತು ರೋಡು, ಇವಾಗೆಲ್ಲ ಇನ್ನೂ ಕಿತ್ತು ಒದ್ರೋಗಿದೆ. ಅದ್ರ ಮಧ್ಯದಲ್ಲೂ ಒಂದ್ಸರಿ ಬಂದಿದ್ದೆ, ಆವಾಗ ಇನ್ನೂ ಭಯಂಕರ ಒದ್ರೋಗಿತ್ತು. ಈಗ ಸ್ವಲ್ಪ ಜಲ್ಲಿ ಗಿಲ್ಲಿ ಹಾಕಿ ಏನೋ ಮಾಡಿದ್ದಾರೆ, ಬಟ್ ಕಂಪ್ಲೀಟಾಗಿ ಫುಲ್ ಯಾವಾಗ ಮುಗಿಸ್ತಾರೋ ಗೊತ್ತಿಲ್ಲ. ಈ ಫಾರೆಸ್ಟ್ ಅಂತೂ ಸಖತ್ತಾಗಿದೆ ಗುರು, ಆ ಫಾರೆಸ್ಟ್ಗಿಂತ ಭಯಂಕರ ಫಾರೆಸ್ಟ್ ಇದು. ಆ ಫಾರೆಸ್ಟಲ್ಲಿ ಬರ್ಬೇಕಾದ್ರೆ ನಮ್ಮ ಪಕ್ಕದಲ್ಲಿ ಕಾವೇರಿ ಹರಿಯೋದೊಂದು ಕಾಣುತ್ತೆ, ಬಟ್ ಇದರಲ್ಲಿ ಏನು ಆ ಥರ ಇಲ್ಲ. ಚಿಕ್ಕ ಪುಟ್ಟ ಹಳ್ಳಗಳು ಅವು ಇವು ಹರಿಯೋದಷ್ಟೇ. ಅದೇ ಈ ಕಾಡು ನೋಡಿ ಹೇಗಿದೆ ಎಷ್ಟು. ಇಲ್ಲಿ ವೆಹಿಕಲ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಬರೋದ್ರಿಂದ ಪ್ರಾಣಿಗಳು ಸ್ವಲ್ಪ ಜಾಸ್ತಿ ಓಡಾಟ ಜಾಸ್ತಿ ಇದೆ ಇಲ್ಲೆಲ್ಲ. ನಾನು ಆಲ್ರೆಡಿ ಒಂದು 2-3 ಕಡೆ ನೋಡಿದೆ, ಆನೆ ಲದ್ದಿಗಳು ಎಲ್ಲ ಇದೆ. ಈ ರೋಡಲ್ಲಿ ಆನೆ ಕ್ರಾಸ್ ಎಲ್ಲ ಮಾಡುತ್ತೆ, ಬಟ್ ಇಲ್ಲೆಲ್ಲ ರೋಡ್ ಮಾಡಿಬಿಟ್ರೆ ಪ್ರಾಣಿಗಳಿಗೂ ಸ್ವಲ್ಪ ಕಷ್ಟನೇ. ರೋಡ್ ಮಾಡದಿದ್ದೆ ಒಳ್ಳೇದು ಅನ್ಸ್ಬಿಡುತ್ತೆ ಯಾಕೋ. ಅವ್ರ ಕಡೆಯಲ್ಲಿ ಪಾಪ ಹಾಯಾಗಿ ತಿರ್ಗಾಡ್ಕೊಂಡಿರಲಿ, ಬಟ್ ಜನಗಳು ಬಿಡಲ್ಲ. ನಾವೇ ಬಿಡ್ತಾಯಿಲ್ಲ, ರೋಡ್ ಮಾಡ್ತಿಲ್ಲ, ರೋಡ್ ಮಾಡಲಿಲ್ಲ ಅಂತ ನಾನೇ ಹೇಳಿದೆ. ಈಗ ನಾನೇನೇ ಪ್ರಾಣಿಗಳಿರಲಿ ಅಂತ ಹೇಳ್ತೀನಿ. ನಮಗೆ ಹೇಗೆ ಯಾವ ಥರ ಸೌಲಭ್ಯಗಳು ನಮ್ಗೆ ಯಾವ ಥರ ಈಸಿ ಆಗುತ್ತೋ ಆ ಥರ ಜನ ಮಾತಾಡ್ತಾರೆ. ಜನ ಅಂತೆಲ್ಲ ಮಾತಾಡದೆ ಅದು ಏನೇ ಒಂದು ಮಾಡಿದ್ರು ಅವ್ರಿಗೆ ಅದು ಈಸಿಯಾಗಿರಬೇಕು, ಕೈಗೆ ಎಟ್ಕೋ ಥರ ಸಿಕ್ಬಿಡ್ಬೇಕಲ್ಲ ಹಾಗೆ. ಅಲ್ಲಿಂದ ಬಿಟ್ಟು ಮತ್ತೆ 3 ಕಿಲೋಮೀಟ್ರ್ ಮುಂದೆ ಹೋದ್ಮೇಲೆ ಟಾರ್ ರೋಡ್ ಮಾಡಿದ್ದಾರೆ. ಯಾಕಂದರೆ ಅರ್ಧ ಬರ್ಧ ಅರ್ಧ ಬರ್ಧ ಕಂಪ್ಲೀಟ್ ಮಾಡ್ಕೊ ಕಂಪ್ಲೀಟ್ ಮಾಡ್ಕೊ ಹೋಗ್ತಿದ್ದಾರೆ. ನೋಡೋಣ ಯಾವಾಗ ಫುಲ್ ಕಂಪ್ಲೀಟ್ ಮಾಡ್ತಾರೆ ಅಂತ. ಅಲ್ಲಿಂದ ಜಲ್ಲಿ ರೋಡೆ ತಡಗ ಬಡಗ ಗುಡ್ಗ ಬಡಗ ಅಂದ್ಕೊಂಡು ಬೀಜ ಎಲ್ಲ ಬಾಯಿ ಬಂದ್ಬಿಟ್ಟಿತ್ತು, ಗಡ ಗಡ ಬಡ ಗಡ ಅಂದ್ಕೊಂಡು. ಈ ರೋಡಿಗೆ ಬಂದ ತಕ್ಷಣ ಆಹಾ ಏನೋ ಐರಾವತ ಬಸ್ಸಲ್ಲಿ ಕೂತ್ಕೊಂಡು ಹೋಗೋ ಥರ ಫೀಲ್ ಆಗ್ತೈತಿ ಈ ರೋಡಲ್ಲಿ ಬಂದ ತಕ್ಷಣ. ಯಾಕಂದ್ರೆ ಅಲ್ಲೆಲ್ಲ ಕುಣ್ಕೊ ಕುಣ್ಕೊ ಬಂದಿತ್ತಲ್ಲಪ್ಪ, ಇಲ್ಲಿ ಸ್ವಲ್ಪ ಹಂಗೆ ರಿಲ್ಯಾಕ್ಸ್ ಆಗೋಯ್ತು ಹಾಗೆ. ನೋಡಿ ಈ ಕಡೆ ಹೆಂಗಿದೆ ಪಾತಾಳ, ಮುಂದೆ ತೋರಿಸ್ತೀನಿ ಬನ್ನಿ ನಿಮ್ಮ ಗಾಡಿ ನಿಲ್ಲಿಸ್ಬಿಟ್ಟು. ಆಹಾ ಹೇಗಿದೆ ವ್ಯೂ ಅಂದರೆ, ಹೆಂಗೆ ಕಾಣಿಸ್ತಿದೆ ಅಂದರೆ ಸಖತ್ತು ಅಬ್ಬಾ. ನೋಡಿ ಇನ್ನೊಂದು ವಿಶೇಷ ಏನಂದರೆ, ನಾವು ಸಾತ್ನೂರು ಕಡೆಯಿಂದ ಮುತ್ತತ್ತಿಗೆ ಬರ್ತೀವಿ ಅಂದರೆ ಇನ್ನೇನು ಮುತ್ತತ್ತಿಗೆ ರೀಚ್ ಆಗೋಟೆ ಮಧ್ಯದಲ್ಲಿ ಒಂದು ಪಾದ್ದಾರೆ ಅಂತ ಇಲ್ಲೊಂದು ಟೆಂಪಲ್ ಇದೆ. ಮೊದಲು ಇಲ್ಲಿ ಹೋಗ್ಬಿಟ್ಟು ಕೈ ಮುಕ್ಕೊಂಡು ಅಲ್ಲಿಂದ ಮುತ್ತತ್ತಿಗೆ ಹೋಗ್ಬೋದು. ಬನ್ನಿ ಈಗ ಹೋಗ್ಬಿಟ್ಟು ಈ ಗುಡಿಗೆ ಹೋಗಿ ಬಂದ್ಬಿಡೋಣ.
ನೋಡಿದ್ರಲ್ಲ, ಇಲ್ಲಿಂದ ಪಾದರೆ ದೇವಸ್ಥಾನನ ನೋಡಿಕೊಂಡು ಮುಂದಕ್ಕೆ ಮುತ್ತತ್ತಿ ಕಡೆ ಈಗ ನಾನು ಪಯಣ ಬಳಸಿದ್ದೀನಿ. ಮುಂದೆ ಹೋಗೋಣ ಬನ್ನಿ. ಹೇಗಿದೆ ಅಂದ್ರೆ ಗುರು, ಇಲ್ಲಿ ಪಾತಾಳ ಪಾಪ ಸಖತ್ತಾಗಿ ಕಾಣ್ತಿದೆ ವ್ಯೂ ಮಾತ್ರ. ಮುಂದೆ ನಿಮ್ಗೆ ಕಾಣಿಸ್ತಿರ್ಬೋದು, ಕಾಣಿಸ್ದೇ ಇರ್ಬೋದು, ಭಯಂಕರ ಫುಲ್ಲು ಪಾತಾಳ ಗುರು ಇಲ್ಲಿ. ಈ ಕಡೆ ಫುಲ್ಲು ಬೆಟ್ಟ, ಬೆಟ್ಟದ ತುದಿಲ್ ರೋಡು, ಕೆಳಗಡೆ ಪಾತಾಳ. ಆಹಾ, ಸಕ್ಕದಾಗಿದೆ ವ್ಯೂ ಮಾತ್ರ. ಇಲ್ಲಿಂದ ಅಲ್ಟಿ ಸಕ್ಕದಾಗಿ ಕಾಣಿಸ್ತಿದೆ ಮಾತ್ರ. ಮಳೆ ಬಿದ್ದಿರೋದಕ್ಕೂ ಅದಕ್ಕೂ ಒಳ್ಳೆ ಗ್ರೀನರಿ, ಹೊಸ್ದಾಗಿ ಹಾಕಿರೋ ಟಾರು, ಆಹಾ ಮಸ್ತು. ಕಾಣಲಿಲ್ಲ ಹಂಸು. ಮುಂದೆ ನೋಡು ಗುರು, ಹೋ ವ್ಯೂ, ಮುಂದೆ ಹೋದಂಗು ವ್ಯೂ ಹೇಗೆ ಕಾಣಿಸ್ತಿದೆ ಅಂದರೆ ಅಬ್ಬಬ್ಬಾ. ನೆಕ್ಸ್ಟ್ ಯಾರಾದ್ರು ಮುತ್ತತ್ತಿಗೆ ಹೋಗ್ಬೇಕು ಅಂದರೆ ಅಲ್ಗೂರು ರೋಡ್ನ ನೋಡಿರ್ತೀರ, ಹೋಗಿರ್ತೀರ. ಒಂದ್ಸರಿ ಸ್ಟ್ಯಾಂಡ್ ಪಾಪ ಹುಡುಗ ಸ್ಟ್ಯಾಂಡ್ ಎತ್ಕೊಳ್ದೆ ಹೋಗ್ತಿದ್ದಾನೆ, ಭಾರ ಎತ್ತಿಸಿದ್ದಾನೆ, ಆದರೂ ಗೊತ್ತಾಗ್ಲಿಲ್ಲ ಅವನಿಗೆ. ಇರಲಿ, ಯಾರಾದರೂ ನೆಕ್ಸ್ಟ್ ಟೈಮು ಅಲ್ಗೂರು ಮುತ್ತತ್ತಿ ಅಂತೂ ಹೋಗಿರ್ತೀರ, ಈ ರೋಡಲ್ಲಿ ಒಂದ್ಸರಿ ಬನ್ನಿ, ಈ ರೋಡಲ್ಲಿ ಒಂದ್ಸರಿ ಹೋಗಿ ಹೇಗಿರುತ್ತೆ ಅಂದರೆ ಮಸ್ತು. ಈ ರೋಡಲ್ಲಿ ಎಕ್ಸ್ಪೀರಿಯನ್ಸ್ ಒಂದ್ಸರಿ ತೊಗೊಳ್ಳಿ, ಮಸ್ತಾಗಿದೆ. ಬಟ್ ರೋಡ್ ಆಗೋ ಮುಂಚೆ ಬರಬೇಕಿತ್ತು, ಇನ್ನೂ ಭಯಂಕರವಾಗಿತ್ತು. ಬಟ್ ಈಗ ರೋಡಾಗಿದೆ, ಮಸ್ತಾಗಿದೆ. ನೆಕ್ಸ್ಟ್ ಯಾರು ಬಂದಾಗ ಈ ಕಡೆಗೆ ಬನ್ನಿ. ಇಲ್ಲಿ ಬರ್ಬೇಕಾದ್ರೆ ಮಧ್ಯದಲ್ಲಿ ಪಾದರೆ ಟೆಂಪಲ್ ಸಿಗುತ್ತೆ, ಆ ಟೆಂಪಲ್ ನೋಡ್ಕೊಂಡು ಅಲ್ಲಿಂದ ಮುತ್ತತ್ತಿ ಹೋಗೋದು ಅವೆಲ್ಲ ಚೆನ್ನಾಗಿರುತ್ತೆ.
ಬಟ್ ಈ ರೋಡು ಸ್ವಲ್ಪ ಆ ರೋಡ್ಗಿಂತ ಸ್ವಲ್ಪ ಡಿಫಿಕಲ್ಟ್ ಆಗಿದೆ. ಆ ರೋಡ್ಗಿಂತ ಸ್ವಲ್ಪ ಘಾಟ್ ಜಾಸ್ತಿ, ಅಪ್ಪು ಡೌನ್ಗಳು ಜಾಸ್ತಿ ಇವೆ. ಹಂಸ್ಗಳೇ ಕಾಣಿಸ್ತಾ ಇಲ್ಲ ಗುರು. ಅಲ್ಲೂ ಆರಿಸ್ಬಿಟ್ಟೆ, ಇಲ್ಲೂ ಆರಿಸ್ಬಿಟ್ಟೆ. ಹಂಸ್ ಕಾಣಿಸ್ತಾ ಇದಾರೋ ಹಾಕ್ಬೇಕು ತಾನೆ, ಕಾಣಿಸ್ತಿರೋ ಥರ ಆಗ್ತಾವ್ರಾ ಇಲ್ಲ ನನಗೆ ಕಾಣಿಸ್ತಾ ಇಲ್ವಾ ಏನು ಗೊತ್ತಾಗ್ತಾ ಇಲ್ಲ. ಮುಂದೆ ನಮಗೆ ನಮ್ಮ ಕಾವೇರಿ ಕಾಣ್ತಿದೆ ನೋಡಿ. ಮಳೆ ಬಿದ್ದು ಒಳ ನೀರು ಹರಿವು ಜಾಸ್ತಿ ಆಗಿ KRS ಡ್ಯಾಮ್ನ ಓಪನ್ ಮಾಡಿದ್ದಾರೆ. ಅದಕ್ಕೆ ಸ್ವಲ್ಪ ನೀರು ಎಲ್ಲ ಜಾಸ್ತಿ. ತಗೊಳ್ರು ತಗೊಳ್ರು, ತಮಿಳ್ನಾಡವ್ರು ಎಷ್ಟು ನೀರು ಬೇಕು ತಗೊಳ್ರು, ನೀರು ನೀರು ಅಂತ ಸಾಯ್ತಾಯಿದ್ರಿ, ತಗೊಳ್ಳಿ, ಫ್ರೀಯಾಗಿ ಕೊಡ್ತಾಯಿ ತಗೊಳ್ಳಿ. ನೋಡಿ ಹೇಗೆ ಹರಿತಿದೆ ನಮ್ಮ ಕಾವೇರಿ. ನಾವು ಮುತ್ತತ್ತಿಗೆ ಎಂಟ್ರಿ ಕೊಟ್ಟು ಆಹಾ ಎಲ್ಲಿ ನೋಡು ಗುರು, ಎಲ್ಲ ನಾನ್ ವೆಜ್ ಸ್ಮೆಲ್ಲು. ನಾವು ಬೇರೆ ತಿನ್ನಂಗಿಲ್ಲ, ಆದರೂ ಬಾಯಲ್ಲಿ ನೀರು ಬಡಿಸ್ತವ್ರಿ ಇಲ್ಲಿ. ಅಬ್ಬಾ ಸಾಕೊಂಡ್ರು, ಯಾಕೆ ಹೊಟ್ಟೆ ಉರಿಸ್ತೀರ ನಮಗೆ? ಈ ತಮ್ಮನ ಕಿವಿ ಕೇಳಲ್ಲ ಕಣೋ, ಕಿವಿಗೆ ಎರಡು ವಾಲೆ ಬೇರೆ ಹಾಕೊಟ್ರೆ ಕೇಳಿಸ್ತಾ ಇಲ್ಲ. ಈಗ ದೇವಸ್ಥಾನ ಎಂಟ್ರೆನ್ಸ್ ಬನ್ನಿ ಬನ್ನಿ, ಈಗ ದೇವಸ್ಥಾನ ಹತ್ರ ಹೋಗ್ಬರೋಣ. ಆದರೂ ಜನ ಕಮ್ಮಿ ಇಲ್ಲ, ಬನ್ನಿ ಒಳಗೋಗ್ಬಿಟ್ಟು ನೋಡೋಣ. ಓಹೋ ಏನು ಜನ ಕಮ್ಮಿ ಇಲ್ಲ ಅವರು, ಸರಿಯಾಗಿದ್ದಾರೆ. ಇಳಿಸ್ಬಿಟ್ಟು ಹೋಗೋಣ ಮುಂದೆ.
ದೇವಸ್ಥಾನದಲ್ಲಿ ಜನ ಜಾಸ್ತಿ ಇದ್ರು ಅಂತ ನಾ ಏನು ಮಾಡಿದೆ, ಹೊಳೆ ನೋಡೋಣ ಅಂತ ಹೊಳೆ ಕಡೆ ಬಂದೆ. ಈ ಹೊಳೆ ನೋಡೋಣ ಅಂತ ಬಂದರೆ ಹೊಳೆಗಿಂತ ಜನಗಳೇ ಜಾಸ್ತಿ ಇದ್ದರು. ಅದೇನು ಸುಮ್ಮನೆ ಇದ್ರಾ, ಆ ಕಾರು ಆ ಬೈಕು ಎಲ್ಲನೂ ಒಳಗಾಕೊಂಡು ಹೆಂಗೆ ಬೇಕಾದ್ರೆ ನೀರನ್ನ ಯೂಸ್ ಮಾಡ್ತಾಯಿದ್ರು. ಅದ್ರ ಜೊತೆಲಿ ಇಲ್ಲಿ ದೇವ್ರದ್ದು ಏನೋ ಪೂಜೆ ಮಾಡ್ತಾರೆ, ಅದನ್ನು ನೋಡ್ಕೊಂಡು ನಿಂತ್ಕೊಂಡೆ. ಹಾಗೆ ಇಲ್ಲಿ ನೋಡ್ಗುರು, ಬೇಜಾರು ಸಂಗತಿ ಏನಂದರೆ, ಎಲ್ಲಿ ನೋಡು ಆ ಡೈಪರ್ ಅಂತೆ, ಆ ಗಲೀಜು, ಆ ಬಾಟ್ಲು, ಆ ಲೋಟ, ಆಹಾ ಎಂತೆಂಥ ಗಲೀಜುಗಳನ್ನೆಲ್ಲ ತಂದು ಹಾಕ್ತಿದಾರೆ ಅಂದರೆ ನಮ್ಮ ಜನಗಳಿಗೆ ಬುದ್ಧಿನೇ ಬರಲ್ಲ ಗುರು. ನಮ್ಮಕ್ಕೆ ಹೊಳೆ, ನಮ್ಮ ಊರು, ನಮ್ಮ ನಾಡು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೇ ಅನ್ಸಲ್ಲ ಇವಾಗೆಲ್ಲ.
ದರ್ಶನ ಎಲ್ಲ ನೋಡಿಕೊಂಡು ಇಲ್ಲಿಂದ ಹೋಗ್ತಾ ಇದ್ದೀನಿ. ಈಗ ಕೆರೆ ಪೂಜೆ ಮುಗೀತು. ಈಗ ಬೀಚ್ ಹತ್ರ ಹೋಗಿ ಬೀಚಿಂದ ಗಾಡಿ ಇಟ್ಕೊಂಡು ಇನ್ನು ಮುಂದೆ ಹೊರಡೋಣ.
ಹೊಳೆ ನೋಡಿಕೊಂಡು ದೇವ್ರ ದರ್ಶನ ಮಾಡೋಣ ಅಂತ ಬಂದೆ. ಆದರೂ ಜನ ಅಂತೂ ಕಮ್ಮಿ ಆಗೇ ಇರಲಿಲ್ಲ. ಯಾಕೋ ಜನ ಅಂತೂ ಕಮ್ಮಿ ಆಗಲ್ಲ ಅಂತ ನಾನು ಬೀಚ್ನ ಸೈಡ್ಗೆ ಹಾಕಿ ಪಾರ್ಕ್ ಮಾಡಿ ಹಂಗೋ ಹಿಂಗೋ ಮಾಡಿ ದೇವಸ್ಥಾನ ಎಂಟ್ರಿ ಕೊಟ್ಟೆ. ಒಳಗೋದೆ. ಒಳಗೋಗ್ಬೇಕಾದ್ರೆ ಒಂದು ಕೋತಿ ಒಬ್ರು ಕ್ಷಮ ಕೊಟ್ಟು ಬಾಳೆಹಣ್ಣು ಕಿತ್ಕೊಂಡು ಬಾಳೆ ತಿಂತಿತ್ತು.
ಜನ ಅಂತೂ ಕಮ್ಮಿ ಆಗ್ತಾ ಬಂದರು.
ಅದನ್ನು ನೋಡ್ತಾ ಮುಂದೆ ಹೋಗೋಣ ಅಂದ್ಕೊಂಡು ನಿಂತೆ. ಆದರೂ ಯಾಕೋ ಜನಗಳು ಕಮ್ಮಿ ಇಲ್ಲ.
ದೇವ್ರ ದರ್ಶನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ, ಒಳಗೋಗೋಣ ಅಂತ. ದರ್ಶನ ಮುಳಿ ದರ್ಶನ ಆದ್ಮೇಲೆ ಒಳಗೋಗ್ತೀವಿ. ವೇಟಿಂಗ್ ಇದ್ದೀನಿ, ಹೋಗೋಣ ಈಗ.
ದೇವಸ್ಥಾನದ ಅಲಂಕಾರ ಹೇಗೆ ಕಾಣ್ತೀವಿ ನೋಡಿ. ಇದು ಏನು ಸ್ಪೆಷಲ್ ಅಂದರೆ, ಮುತ್ತತ್ತಿಲಿ ಕೊನೆ ಶ್ರಾವಣದಲ್ಲಿ ಯಾವಾಗ ಪೂಜೆ ಬರುತ್ತೋ ಅದ್ರ ಹಿಂದೆ 3 ದಿನದ ಬುಧವಾರ, ಗುರುವಾರ, ಶುಕ್ರವಾರ ತುಂಬ ಸ್ಪೆಷಲ್ ಆಗಿ ಪೂಜೆ ನಡೆಯುತ್ತಂತೆ. ಆ ಸ್ಪೆಷಲ್ ಪೂಜೆಗೆ ಈ ಅಲಂಕಾರ ಎಲ್ಲ ಮಾಡಿ ಮುತ್ತತ್ತಿಲಿ ಹಬ್ಬನ ಜೋರಾಗಿ ಮಾಡಿದ್ದಾರೆ.
ಬಾಣ ನಡಿ ಅಣ್ಣ, ನಡಿ ನಡಿ ಆಯ್ತು. ನಾನು ಈಗ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದೆ. ಬರ್ತಾ ಈಗ ಜನ ಹೇಗೋ ಕಮ್ಮಿ ಆಗಿದೆ. ನಾನು ಈಗ ದೇವಸ್ಥಾನದ ಹೊರಗೆ ಬಂದಿದ್ದೀನಿ. ಇಲ್ಲಿಂದ ಹೊರಡೋಣ. ಈಗ ಇಲ್ಲಿರೋಣ ಅಂದ್ಕೊಂಡಿದ್ದಾಗ ಸ್ವಲ್ಪ ಅಜ್ಜಿ ಇಲ್ಲಿ ಬ್ಯಾಗ್ ಇಟ್ಕೊಂಡು ಹೋಗು ಅಂತಂದರು. ನೆಕ್ಸ್ಟ್ ಯಾರೋ ಬಂದರೆ ಟೆಂಪಲ್ ಪಕ್ಕದಿರೋ ಮನ್ವಿತ ಕೂಲ್ ಡ್ರಿಂಕ್ಸ್ ಬಂದು ಅಜ್ಜಿ ಹತ್ರ ತಗೊಳ್ಳಿ, ಎಲ್ಲ ಕಮ್ಮಿಗೆ ಹಾಕ್ಕೊಡ್ತಾರೆ. ಬಟ್ ಏನಂದರೆ ಇಲ್ಲಿ ಫೋನ್ಪೇ ಗೂಗಲ್ ಪೇ ಇರಲ್ಲ, ಜಸ್ಟ್ ಕ್ಯಾಶ್ ತಗೊಂಡ್ಬಿಟ್ಟು ತೊಗೊಂಡೋಗ್ಬೇಕಂತ. ನೆಕ್ಸ್ಟ್ ಯಾರೋ ಬಂದರೆ ಈ ಅಂಗಡಿ ವಿಸಿಟ್ ಮಾಡಿ. ನೇಮ್ ಬಂದು ಮನ್ವಿತಾ ಕೂಲ್ ಡ್ರಿಂಕ್ಸ್ ಅಂತ. ಮತ್ತು ಬಾಸ್ ಸುತ್ತ ಒಂದು ರೌಂಡ್ ಹಾಕ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಈಗ ನಾನು ಗುಡಿ ಸುತ್ತ ಒಂದು ರೌಂಡ್ ಬಂದು ಸ್ವಾಮಿ ಎಲ್ಲರನ್ನೂ ಕಾಪಾಡು, ಎಲ್ಲರನ್ನೂ ಚೆನ್ನಾಗಿಟ್ಟಿರು ಅಂತ ಬೇಡ್ತಾ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಹೋಗೋಣ ಬನ್ನಿ, ಇಲ್ಲಿಂದ ಹೊರಡೋಣ ಬನ್ನಿ.
ಈಗ ನಾನು ಬರಬೇಕಾದ್ರೆ ಸಾತ್ನೂರು ರೋಡ್ ಮೇಲೆ ಬಂದೆ, ಈಗ ಅಲಗೂರು ರೋಡ್ ಮೇಲೆ ಹೋಗ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಜಲ್ದಿ ರೋಡ್ ನಿಮಗೆ ಗೊತ್ತಲ್ಲ, ಯಾಕಂದರೆ ಆಲ್ರೆಡಿ ಟೈಮ್ ಆಗೋಯಿತು, 3:30, ಮಳೆ ಬರೋಂಗಿದೆ. ಬೇಗ ನಾವು ಸ್ವಲ್ಪ ಮನೆ ಕಡೆ ಹೋಗೋಣ, ಮನೇಲೂ ಸ್ವಲ್ಪ ಕೆಲಸ ಇದೆ, ಆ ರೀಸನ್ಗೆ. ಇಲ್ಲ ಈ ರೋಡ ನೋಡಿ, ಜಿಂಕೆ ಎಲ್ಲ ನೋಡಿ ಹೇಗೆ ರೋಡಲ್ಲೇ ಮೇಯ್ತಿದೆ. ಆಯ್ ಲುಕ್ ಬೇರೆ ಕೊಟ್ಟಿದೆ. ಹಂಗೆ ಆ ರೋಡಲ್ಲಿ ಒಂದು ಪ್ರಾಣಿ ಅಲ್ಲ, ಒಂದು ಏನು ನಾಯಿನೂ ಕಾಣಲಿಲ್ಲ. ಪರವಾಗಿಲ್ಲ ಗುರು, ಈ ರೋಡಲ್ಲಿ ಜಿಂಕೆ ಪಂಕೆ ಎಲ್ಲ ಕಾಣಿಸ್ತವೆ. ಅಣ್ಣ ಒಂಚೂರು ಮಧ್ಯ ರೋಡ್ ನಿಲ್ಸ್ಕೊಬಿಡು, ಚೆನ್ನಾಗಿರುತ್ತೆ. ಯಾವ ಗಾಡಿಗಳು ಹೋಗ್ಬಿಡ್ಬೇಡ. ಏನು ನನ್ನ ಮಕ್ಕಳು ಏನು ಬುದ್ಧಿ ಕಲ್ತವ್ರು ಗುರು ಇವರೆಲ್ಲ. ಬೇಕು ಅಂತ ನಿಲ್ಲಿಸ್ತಾರೋ ಇಲ್ಲ ಏನು ಕೆಟ್ಟೋಗ್ಬಿಟ್ಟು ನಿಂತರೋ. ಹೋಲಿ ಕೆಟ್ಟಾಗಿರ ತಳ್ಬಿಟ್ಟು ಸೈಡ್ಗಾರ ನಿಲ್ಸ್ಕೋಬೇಕು ತಾನೆ. ಮುಕ್ಕಾಲು ರೋಡಲ್ಲಿ ನಿಲ್ಸ್ಕೊಂಡು ಅವ್ರವರೇ ವಾದ ಮಾಡ್ಕೊಂಡು ನಿಂತವ್ರವ್ರೆ. ಇರೋದೇ ಇಲ್ಲ 10 ಅಡಿ ರೋಡು, 10 ಅಡಿಲಿ ಅವನೇ 4-5 ಅಡಿ ಆಕ್ಯುಪೈ ಮಾಡ್ಕೊಂಡವನೆ. ಓಕೆ, ಇಲ್ಲೆಲ್ಲ ನಾವೆಲ್ಲಿ ಹೋಗೋಣ. ಹೀಗೆ ರೋಮಿಯೋ ಜೂಲಿಯಟ್ ಹೇಗೆ ಹೋಗ್ತಿದ್ದಾರೆ ನೋಡಿ ಇಲ್ಲಿ, ನಿಧಾನಕ್ಕೆ ಬಾಣ. ಇದು ಅಲಗೂರು ಚೆಕ್ ಪೋಸ್ಟು. ನಾವು ಆ ಕಡೆಯಿಂದ ಬಂದಾಗ ಇದು ನೋಡಿ, ಇದು ಕಾವೇರಿ ವನ್ಯಜೀವಿ ವಿಭಾಗ. ಅದು ಬಂದು ಸಂಗಮ ಅಂತ ಏನೋ ನೇಮಿಂದಿತ್ತು ನೋಡಿ. ಆ ಕಡೆ ಕಾಡು ಈ ಕಡೆ ಕಾಡು ಎಷ್ಟು ವ್ಯತ್ಯಾಸ ಇದೆ ಅಲ್ವಾ. ಇದೊಂದು ಲೈನು ನನ್ನೊಳಗೋಸ್ಕರ. ನಾನೇನಂದರು, ಏನು ಬೈದರು, ನಾನು ಹೊಡೆದ್ರು, ಏನೇ ಮಾಡಿದ್ರು ನನ್ನ ಕೋಪನ ತಡ್ಕೊಂಡು ನನಗೋಸ್ಕರ ನನ್ನ ಜೊತೇಲಿ ಇದೆಯಾ ಅಂದರೆ ನೀನು ನನಗೋಸ್ಕರನೇ ಹುಟ್ಟಿದೀಯಾ ಅಂತ ಅರ್ಥ. ಏನೇ ಆದರೂ, ಎಷ್ಟೇ ಕಷ್ಟ ಬಂದರೂ, ಏನೇ ತೊಂದರೆ ಆದರೂ ಯಾವತ್ತೂ ನಿನ್ನ ನಾನು ಬಿಟ್ಕೊಡಲ್ಲ, ಯಾವಾಗಲೂ ನಿನ್ನ ಜೊತೆಲೇ ಇರ್ತೀನಿ. Love you forever, I love you. ಒಂದು ಹಿಮಾಲಯ ಬೈಕ್ ಹೋಗ್ತಿರೋದು ಕಾಣ್ತಿರ್ಬೋದು. ಅವನು ನನಗೆ ಕೋಡಂಬಳಿಯಿಂದನೂ ಸೈಡ್ ಹೊಡಿಬೇಕು ಸೈಡ್ ಹೊಡಿಬೇಕು ಅಂತ ಮುಂದೆ ಹಿಂದೆ ಬರ್ತಾನೆ ಇದ್ದ. ಹೋಗ್ಲಿ ಅಂದ್ಬಿಟ್ಟು ನಾನು ಒಂದ್ಸರಿ ಸ್ಲೋ ಮಾಡಿ ಮುಂದಕ್ಕೆ ಹೋಗು ಅಂದರೆ ಮುಂದಕ್ಕೆ ಬಂದು ತಿಕ್ಕಾಲಾಡಿಸ್ಕೊಂಡು ಹೋಗ್ತಾನೆ. ನಾವು ಬಿಟ್ಬಿಡ್ತೀವ? ಹೊಡೆದು ಬಿಟ್ಟು ಸೈಡ್ನ ಇಲ್ಲಿಗೆ ಬಿಟ್ಟಿದ್ದೀನಿ, ಸೈಡ್ ಬಿಟ್ಟಿರೋದು ಅವನಿಗೆ. ಅಲ್ಲಿಂದ 1 ಕಿಲೋಮೀಟ್ರ್ ಮುಂದಕ್ಕೆ ಬಿಟ್ಟರೆ ಹೋಗ್ಲಿ ಅಂತ ಬಂದರೆ ಮುಂದಕ್ಕೆ ಬಂದು ತಿಕ್ಕಾಲಾಡಿಸ್ಕೊಂಡು ಏನೋ ಗೆದ್ದೆ ಅನ್ನೋ ಥರ ಫೀಲಲ್ಲಿ ಹೋಗ್ತಿದ್ದ. ಅವನಿಗೆ ಅಲ್ಲಿ ಹೊಡೆದಿದ್ದ ಸೈಡ್ನ ಇವಾಗ ಚನ್ನಪಟ್ಟಣದಲ್ಲಿ ಬಿಟ್ಟಿದ್ದೀನಿ ಸೈಡ್ ಹೋಗ್ಲಿ ಪಾಪ ಅಂತ ತಿಗಾರ್ಕೊಂಡು ಮುಂದಕ್ಕೆ ಹೊಂಟೋದ ಅವನು ಆಲ್ರೆಡಿ. ಏನು ಹಿಡಿದ್ರೆ ಏನು ಗುರು, 5 ನಿಮಿಷ ಬರೀ ಜಸ್ಟ್ ಒಂದು 10 ಸೆಕೆಂಡ್ 20 ಸೆಕೆಂಡ್ ಹಿಡಿದು ಬಿಸಾಕ್ತೀನಿ ಅವನ್ನ.
ಓಡಿಸ್ಬೇಕಾದ್ರೆ ಸೇಫ್ಟಿಯಾಗಿ ಓಡಿಸ್ಬೇಕು. ಈ ಚಪ್ರಿಗಳ್ದೆಲ್ಲ ಚೀಟ ಪರ್ರ ಅಂದ್ಕೊಂಡು ಏನು ಸೈಡ್ ಹೊಡೆದ್ಬಿಟ್ಟು ಅಲ್ಲ ಆಡ್ಸ್ಕೊಂಡು ಹೋಯ್ತಾನೆ. ಏನು ನನಗೆ ಸೈಡ್ ಹೊಡೆದ ತಕ್ಷಣ ಕಪ್ಪು ಕೊಟ್ಬಿಟ್ರೆ ಅವನಿಗೆ. ಅಯ್ಯ, ನಮ್ಮದು ಸ್ಪೀಡ್ ಇದೆ ಅಂತ ನಮಗೂ ಗೊತ್ತು, ಯಾವತ್ತಿದ್ರು ಚಿರತೆ ಓಡುತ್ತೆ ಅಂದ್ಬಿಟ್ಟು ಯಾವಾಗಲೂ ಓಡಿ ಓಡಿ ತೋರಿಸಿ ಪ್ರೂವ್ ಮಾಡ್ಕೊಳಕ್ಕಾಗಲ್ಲ. ಹೋಗು ಅಂತ ಬಿಟ್ಟಿದ್ದೀನಿ. ಈ ಬೀಸ್ಟ್ ಯಾವಾಗಾದರೂ ಬೀಸ್ಟ್ ಮೂಡಕ್ಕೆ ಬಂದ್ಬಿಟ್ರೆ ನೀನೆಲ್ಲ ನಿಮ್ಮಪ್ಪ ಬಂದರೆ ನನ್ನ ಗಾಡಿ ಹಿಡಿಯೋಕ್ಕಾಗಲ್ಲ. ಏನೆಲ್ಲ ತಮ್ಮ ಮುಖ ನೋಡ್ತೀನಿ, ನಡಿಲ್ಲ. ಹಾರ ನೋಡ್ತಿದ್ದು ಬಸ್ಗೆ ಕಣ, ನಿಂಗಲ್ಲ. ಯಾವ ರೋಡ್ ರೆಡಿ ಆದರೂ ಈ ಚನ್ನಪಟ್ಟಣ ಟು ಕಬ್ಬಾಳ್ ರೋಡ್ ಐತಲ್ಲಪ್ಪ, ಹೊಂಗ್ನೂರು ಹೋಗೋ ರೋಡು, ಇಲ್ಲಿ ಮಾತ್ರ ರೆಡಿ ಆಗಲ್ಲ. ಅದು ಯಾವಾಗ ಟಾರ್ ಹಾಕೋದು ಏನು ರೆಡಿ ಮಾಡ್ತಾರೋ. ಈಗ ಅವನು ಮುಗೀತು, ಈಗ ಈ ಹುಡುಗ ಬರ್ತಾವನೆ, ನಡಿಯಪ್ಪ ಆಯಿತು ಹೋಗ, ನೀನೇ ಗೆದ್ದೆ ಹೋಗ. ಹೆಲ್ಮೆಟ್ ಬೇರೆ ಹಾಕಿಲ್ಲ ನೀನು, ಹೋಗು, ನೀನೇ ಗೆದ್ದೆ ಬಿಡು, ನಾನೇ ಸೋತೆ, ಹೋಗ ಹೋಗ. ನೋಡು ಪಾಪ ಇಲ್ಲೇ ನಿಂತ್ಕೊಂಡು ನೋಡ್ತಾವನವನು ಹಿಮಾಲಯದವನು. ಯಾಕೆ ಸುಮ್ಮನೆ ತಿಕ್ಕ ಹಾರ್ಕೊಂಡು ನನ್ನ ಮೇಲೆ ಬರ್ತೀಯೋ? ಈ ಗೌರ್ಮೆಂಟ್ ನಮ್ಮನ್ನ ಈಗ ಹಿಂದೆ ಲೈಟೇ ಬರಲ್ಲ, ಬ್ರೇಕ್ ಪಡೆದೆ ಥೂ. ಫಸ್ಟ್ ರೆಡಿ ಮಾಡ್ತಾಳೆ KSRTC. First break ಹೊಡೆದ್ರೆ ಲೈಟ್ ಬರೋ ಥರ ಮಾಡಿಸು. ಆಯ್ ನಾವು ಬ್ರೇಕ್ ಹೊಡಿತಾನೆ, ಹಿಂದ್ಗಡೆ ಲೈಟೇ ಬರ್ತಾಯಿಲ್ಲ ನೋಡು. ನೋಡಪ್ಪ, ಏನು ಬಸ್ ಇದು? ಎಲ್ಲಿ ಓಲಿ ಒಂದು ಇಂಡಿಕೇಟರ್ ಬೇಡವಾ? ಬ್ರೇಕ್ ಹೊಡಿತಿರೋದಕ್ಕೆ ರೆಡ್ ಲೈಟರ್ ಬೇಡವಾ? ಹ್ಞೂ ಏನ್ರೋ ಅವ್ರ ಮಕ್ಕಳ ನೀವು, ಥೂ. KSRTCನ ನಮ್ಮ ಕರ್ನಾಟಕದಲ್ಲಿ ಗ್ರೇಟ್ ನಂಬರ್ 1 ಅಂತಾರೆ, ಯಾವುದ್ರಲ್ಲಂತ ಗೊತ್ತಿಲ್ಲ. ಬಟ್ ಸೇಫ್ಟಿಲಿ ಬಂದರೆ ಯಾಕೋ ನಮ್ಮ KSRTC ತುಂಬ ವರ್ಸ್ಟ್ ಅಂತ ಆಗ್ತಾಯಿದೆ ಯಾಕೋ ಬರ್ತಾ ಬರ್ತಾ ಬರ್ತಾ. ಓ ಭಾರತ್ ಬೆಂಜ್ ಜೊತೇಲಿ ಬಂದ್ಬಿಟ್ಟೆ, ಗ್ರೇಟ್ ಲೈಟ್ ಬಿತ್ತಿದ್ರು. Thanks lorry, thank you so much. ನಾನು ನಮ್ಮ ಬಾಸ್ ದರ್ಶನ ಪಡ್ಕೊಂಡು, ಬಾಸ್ನ ಆಶೀರ್ವಾದ ಪಡ್ಕೊಂಡು ಎಲ್ಲರೂ ಚೆನ್ನಾಗಿಟ್ಟಿರುತ್ತಂದೆ ಅಂತ ಬೇಡ್ಕೊಂಡು ಅಲ್ಲಿಂದ ಹೊರಟು ಬಂದು ನಮ್ಮ ಸಿಲ್ಕ್ ಸಿಟಿಗೆ ತಲುಪಾಯಿತು. ಈಗ ಇಲ್ಲಿಗೆ ನನ್ನ ವಿಡಿಯೋ ಕೊನೆ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸ್ದಾಗಿ ಯಾರು ನನ್ನ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಮುಂದೆ ಒಳ್ಳೊಳ್ಳೆ ಕಂಟೆಂಟ್ನ ಕೊಡ್ತಾ ಇರ್ತೀನಿ. ನನ್ನ ಕಂಟೆಂಟ್ ಏನಾದರೂ ಕಮ್ಮಿ ಆದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಈ ಥರ ಮಾಡು, ಈ ಥರ ಹಿಂಗೆ ಮಾಡು ಅಂತ ಹೇಳಿದ್ರೆ ನಾನು ಚೇಂಜ್ ಮಾಡ್ಕೋತೀನಿ. ಆಯ್, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋಲ್ಲಿ. ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾ ಇರಿ. Take care, love you all, bye. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋಲಿ. ಅಲ್ಲಿ ತನಕ ಖುಷಿಯಾಗಿರಿ. ಮನೆಗೆ ಬಂದರೆ ತಕ್ಷಣ ಸ್ವಾಗತ ಕೋರೋರು ಇವರೆಲ್ಲ. ಹೆಂಗೆ ನೋಡಿ, ಇನ್ನೊಬ್ಳ ಕರ್ಕಿಲ್ಲ ಅವಳೆ, ಎಲ್ಲ ಹೊಂಟವಳೆ, ತೋರಿಸ್ತೀನಿ ಆಮೇಲೆ ಅವಳನ್ನು. Okay okay Charlie.